ಸ್ನೇಹಿತರೆ, ಇನ್ನೂರ ಮೂವತ್ತು ರನ್ಗಳ ಗುರಿಯನ್ನು ಕೂಡ ಬೆನ್ನಟ್ಟಲು ಸಾಧ್ಯವಾಗದೆ ಪಂದ್ಯವನ್ನು ಡ್ರಾ ಮಾಡಿದ ನಂತರ ಬಹಳ ಕೆಟ್ಟದಾಗಿ ಕೋಪಗೊಂಡ ಕೋಚ್ ಗೌತಮ್ ಗಂಭೀರ್ ಅವರು ಟೀಂ ಇಂಡಿಯಾದ ಕಳಪೆ ಬ್ಯಾಟಿಂಗ್ನ ಬಗ್ಗೆ ಮಾತನಾಡುವ ಮೂಲಕ ಸೋಲಿಗೆ ಐದು ಮುಖ್ಯವಾದ ಕಾರಣಗಳನ್ನು ತಿಳಿಸಿ ರೋಹಿತ್ ಮತ್ತು ಕೊಹ್ಲಿ ಬಗ್ಗೆ ನೀಡಿದರು ಶಾಕಿಂಗ್ ಹೇಳಿಕೆ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ ಇಂದು ಭಾರತ ಹಾಗೂ ಶ್ರೀಲಂಕಾ ನಡುವಿನ ಪಂದ್ಯ ಡ್ರಾ ಆಗಲು ಮುಖ್ಯವಾದ ಕಾರಣವೇನು? ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಸ್ನೇಹಿತರೆ, ಭಾರತ ಮತ್ತು ಶ್ರೀಲಂಕಾ ನಡುವೆ ಪ್ರೇಮದಾಸ ಸ್ಟೇಡಿಯಂನಲ್ಲಿ ನಡೆದ ಮೊದಲ O D I ಪಂದ್ಯ ಟೈ ಆಯಿತು. ಗೆಲ್ಲಬೇಕಿದ್ದ ಪಂದ್ಯ ಟೈ ಆದ ನಂತರ ಕೋಪಗೊಂಡ ಕೋಚ್ ಗೌತಮ್ ಗಂಭೀರ್ ಅವರು ಮಾತನಾಡುವ ಮೂಲಕ ಈಗಲೂ ಕೂಡ ಪಂದ್ಯ ಟೈ ಆಗಿದೆ ಎಂದು ನಂಬಲು ಬಹಳ ಕಷ್ಟವಾಗುತ್ತಿದೆ. ಏಕೆಂದರೆ ರೋಹಿತ್ ಶರ್ಮಾ ಅವರು ಇಂದು ಬ್ಯಾಟಿಂಗ್ ಅನ್ನು ಆಡುತ್ತಿದ್ದಾಗ ನಾವು ಈ ಪಂದ್ಯವನ್ನು ಕೇವಲ ಮೂವತ್ತು ಓವರ್ಗಳಲ್ಲೇ ಗೆದ್ದುಕೊಳ್ಳುತ್ತೇವೆ ಎಂದು ಎನಿಸಿತ್ತು. ಆದರೆ ನಂತರ ಶ್ರೀಲಂಕಾ ತಂಡ ಉತ್ತಮವಾದ ಕಂಬ್ಯಾಕ್ ಅನ್ನು ಮಾಡಿತು. ಆದರೂ ಕೂಡ ಒಂದಲ್ಲ ಒಂದು ಕಡೆ ನಮ್ಮ ತಂಡದ ಬ್ಯಾಟ್ಸ್ಮನ್ಗಳು ಇಂದು ಈ ಪಂದ್ಯವನ್ನು ಶ್ರೀಲಂಕಾ ತಂಡಕ್ಕೆ ಗಿಫ್ಟ್ ನೀಡಿದರು ಎಂದು ಎನಿಸುತ್ತಿದೆ. ಏಕೆಂದರೆ ಇಂದು ನಮ್ಮ ತಂಡದ ಹಲವು ಬ್ಯಾಟ್ಸ್ಮನ್ಗಳು ಬಹಳ ಸುಲಭವಾಗಿ ತಮ್ಮ ವಿಕೆಟ್ಗಳನ್ನು ಕಳೆದುಕೊಂಡರು. ಆದರೂ ತಂಡದ ಸೀನಿಯರ್ ಆಟಗಾರರಾಗಿರುವ ರೋಹಿತ್ ಮತ್ತು ಕೊಹ್ಲಿ ಅವರು ಪಂದ್ಯವನ್ನು ಗೆಲ್ಲಿಸುವ ಜವಾಬ್ದಾರಿಯನ್ನು ತೆಗೆದುಕೊಳ್ಳಬೇಕಿತ್ತು. ಆದರೆ ಇಂದು ಅವರು ಬೈ ಮಿಸ್ ಆಗಿ ಔಟ್ ಆದರು. ಆದ್ದರಿಂದ ನಾನು ಅವರಿಂದ ಅಷ್ಟು ನಿರಾಶೆಗೊಂಡಿಲ್ಲ. ಮತ್ತು ನನ್ನ ಪ್ರಕಾರ ಇಂದು ನಾವು ಸೋಲಲು ಎರಡನೇ ಮುಖ್ಯವಾದ ಕಾರಣ ಮಿಡಲ್ ಆರ್ಡರ್ನ ಬ್ಯಾಟಿಂಗ್. ಏಕೆಂದರೆ ಮಿಡಲ್ ಆರ್ಡರ್ನಲ್ಲಿ ಬ್ಯಾಟಿಂಗ್ ಅನ್ನು ಆಡುತ್ತಿದ್ದ ಕೆಎಲ್ ರಾಹುಲ್ ಹಾಗೂ ಶ್ರೇಯಸ್ ಅಯ್ಯರ್ ಅವರು ಒಂದು ಬೌಂಡರಿಯನ್ನು ಕೂಡ ಬಾರಿಸದೆ ಬಹಳ ಸ್ಲೋ ಆಗಿ ಬ್ಯಾಟಿಂಗ್ ಅನ್ನು ಆಡುತ್ತಿದ್ದರು. ಅದರ ಕಾರಣವೇ ಟೀಂ ಇಂಡಿಯಾ ಮೇಲೆ ಬಹಳ ಪ್ರೆಷರ್ ಉಂಟಾಯಿತು. ಹಾಗೂ ಶಿವಂ ದೂಬೆ ಅವರ ಮೇಲೆ ಕೋಪಗೊಂಡ ಗಂಭೀರ್ ಅವರು, ನೀವು ಕೊನೆಯವರೆಗೆ ಪಂದ್ಯವನ್ನು ತೆಗೆದುಕೊಂಡು ಹೋದರೆ ಅದನ್ನು ಫಿನಿಶ್ ಮಾಡುವ ಸಾಮರ್ಥ್ಯವನ್ನು ಕೂಡ ಹೊಂದಿರಬೇಕು. ಮತ್ತು ಮೈದಾನದಲ್ಲಿ ಸೆಟ್ ಆಗಿದ್ದ ಶಿವಂ ದೂಬೆ ಅವರು ಕೇವಲ ಒಂದು ಬೌಂಡರಿಯನ್ನು ಬಾರಿಸಿದ್ದರೂ ಕೂಡ ನಾವು ಪಂದ್ಯವನ್ನು ಬಹಳ ಸುಲಭವಾಗಿ ಗೆದ್ದುಕೊಳ್ಳುತ್ತಿದ್ದೋ. ಆದರೆ ಅವರು ಅದರಲ್ಲಿ ವಿಫಲರಾದರು. ಮತ್ತು ಸೋಲಿಗೆ ನಾಲ್ಕನೇ ಮುಖ್ಯವಾದ ಕಾರಣ ಅರ್ಷದೀಪ್ ಸಿಂಗ್ ಅವರು ಎಂದು ಹೇಳಿದ ಗೌತಮ್ ಗಂಭೀರ್ ಅವರು, ಪಂದ್ಯವನ್ನು ಗೆಲ್ಲಿಸಲು ಕೇವಲ ಒಂದು ರನ್ ಅನ್ನು ಬಾರಿಸುವುದು ಅಷ್ಟು ದೊಡ್ಡ ವಿಷಯವೇನಲ್ಲ. ಮತ್ತು ನಾವು ಆರಂಭದಲ್ಲೇ ಅರ್ಷದೀಪ್ ಸಿಂಗ್ ಅವರಿಗೆ ಕ್ಲಿಯರ್ ಆಗಿ ಹೇಳಿದ್ದೋ, ನೀವು ಕೇವಲ ಬಾಲ್ ಅನ್ನು ಮುಟ್ಟಿ ಸಿಂಗಲ್ ಅನ್ನು ತೆಗೆದುಕೊಂಡು ಪಂದ್ಯವನ್ನು ಗೆಲ್ಲಿಸಿ ಎಂದು. ಆದರೆ ದೊಡ್ಡ ಶಾಟ್ ಅನ್ನು ಹೊಡೆದು ಹೀರೋ ಆಗಲು ಹೋಗಿ ಅರ್ಷದೀಪ್ ಸಿಂಗ್ ಅವರು ತನ್ನ ವಿಕೆಟ್ ಅನ್ನೇ ಕಳೆದುಕೊಂಡರು. ಮತ್ತು ಬಹಳ ಸುಲಭವಾಗಿ ಗೆಲ್ಲಿಸಬೇಕಿದ್ದ ಪಂದ್ಯವನ್ನು ಟೈ ಮಾಡಿಸಿ ಟೀಂ ಇಂಡಿಯಾ ಅಷ್ಟೇ ಅಲ್ಲದೆ ಭಾರತದ ಪ್ರತಿಯೊಬ್ಬ ಅಭಿಮಾನಿಯನ್ನು ಕೂಡ ನಿರಾಶೆ ಮಾಡಿದರು. ಸ್ನೇಹಿತರೆ, ನಿಮ್ಮ ಪ್ರಕಾರ ಗೌತಮ್ ಗಂಭೀರ್ ಅವರು ತಿಳಿಸಿದ ಕಾರಣಗಳು ಸರಿಯೋ ತಪ್ಪೋ, ಎಸ್ ಅಥವಾ ನೋ ಎಂದು ಕಮೆಂಟ್ ಮಾಡುವ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ.